ನಮ್ಮ ಹೆಸರು ಮೋನಮ್ಮ ಅಂತ ರೀ. ನಾವು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಿಂದ ಬಂದಿದ್ದೀವಿ ರೀ. ಒಂದು 5 ವರ್ಷದಿಂದ ನನಗೆ ಕಾಯಿಲೆ ಹೊಟ್ಟೆ ನೋವು ಇತ್ತು ರೀ. ಅದು ಸಮಸ್ಯೆ ಎಲ್ಲಿ ಹೋದರೂ ಗುಣ ಆಗಲಿಲ್ಲ ರೀ. ಈ ಯೋಗವನ ಬೆಟ್ಟಕ್ಕೆ ಬಾಗಲಕೋಟೆ ಹತ್ರ ತೋರಿಸಿದ್ದೀವಿ ರೀ ಮೇಡಮ್ ಹತ್ರ. ಈಗ ಗುಣಮುಖರಾಗಿದ್ದೀವಿ ರೀ. ಆಮೇಲೆ ಈಗ ಯೋಗವನ ಬೆಟ್ಟಕ್ಕೆ ಒಂದು ಸಾರಿ ಬರ್ರಿ ಅಂತ ಹೇಳಿದ್ರು. ಕ್ಯಾಂಪ್ ಇತ್ತು ರೀ, ಬಂದೀವಿ. ಇಲ್ಲಿ ವಾತಾವರಣ, ಇಲ್ಲಿ yogavana betta, ಇಲ್ಲಿ ಊಟ ತಿಂಡಿ ಹೇಗೆ ಮಾಡ್ಬೇಕಂತ ಹೇಳಿಕೊಡ್ತಾರೆ. ಅದಕ್ಕೆ ಸರಿ ಹೋಗಿದ್ರಿ. ಈಗ ಸರಿ ಮಾಡ್ಕೊಳಕ್ಕೆ ಬನ್ನಿ. ಎಲ್ಲಿಯಾದರೂ ಹೋದರೂ ಎಷ್ಟು ಸುತ್ತಿ ಬಂದೀವಿ ರೀ, ಆರಾಮಾಗಿರಲಿಲ್ಲ. ನನಗೆ ಕ್ಯಾನ್ಸರ್ ಬರೋ ಸಮಸ್ಯೆ ಇತ್ತು, ಅದು ಗುಣಮುಖವಾಗಿದೆ. ಒಳ್ಳೆ ಚಿಕಿತ್ಸೆ ಇದೆ, ಒಳ್ಳೆ ಊಟ ಇದೆ, ಹೇಗಿರ್ಬೇಕಂತ ಹೇಳ್ಕೊಡ್ತಿದ್ದಾರೆ. ತಪ್ಪುಗಳನ್ನು ನಾವೇ ಸರಿಪಡಿಸಿಕೊಳ್ಳಬೇಕು ಅಂತ ತಿಳಿಸಿಕೊಡ್ತಾರೆ. ಊಟದಲ್ಲಿ, ಚಿಕಿತ್ಸೆಯಲ್ಲಿ, ಎಲ್ಲ ಥರದಲ್ಲೂ, ಯೋಗದಲ್ಲಿ, ಧ್ಯಾನದಲ್ಲಿ ಎಲ್ಲ ಥರದ ರೀತಿ ವಿವರ ತಿಳಿಸಿಕೊಡ್ತಾ ಇದ್ದಾರೆ ಮೇಡಮ್ ಅವರು. ಎಲ್ಲಿಯಾದರೂ ಹಾಸ್ಪಿಟ್ಲಿಗೆ ಹೋಗಬೇಡಿ, ಸುತ್ತಿ ಸುತ್ತಿ ಇಲ್ಲಿಗೆ ಬರಂಗೆ ಮಾಡ್ತಾರೆ. ಇಲ್ಲಿ ಯೋಗವನ ಬೆಟ್ಟದ ಚಿಕಿತ್ಸೆ ಚೆನ್ನಾಗಿದೆ, ಸರಿಪಡಿಸ್ಕೋಬೋದು, ನಮ್ಮಷ್ಟಕ್ಕೆ ನಾವೇ ಸರಿಪಡಿಸ್ಕೋಬೋದು. ನಾವು ಈಗ ತುಂಬ ಆರಾಮಾಗಿದ್ದೀನಿ. ತೂಕ ರೀ, ನಾನು ಬಂದಾಗ ಮೊದಲು 32 ಕೆಜಿ ಇದ್ದೀನಿ ರೀ, ಈಗ 38 ಕೆಜಿ ಆಗಿದ್ದೀನಿ ರೀ. 38 ಕೆಜಿ ಆಗಿದ್ದೀನಿ ರೀ. ಇನ್ನು 40 ಕೆಜಿ ಆಗ್ಬೇಕಂತ ಹೇಳ್ಯಾರ ಮೇಡಮ್. ಊಟದಲ್ಲೇ ಸರಿ ಮಾಡ್ಕೋಬೋದು. ಧನ್ಯವಾದಗಳು.